Hello everyone, good morning, welcome back to Ankita Prakash vlog. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತು ಗುರುವಾರ ಬೆಳಗ್ಗೆ ಸೆವೆನ್ ಓ ಕ್ಲಾಕಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಕೊನೆವರೆಗೂ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೀನಿ. ಸೊ ಇನ್ನು ಅದೇ ಕೂಡ ಎದ್ಲು, ಅವಳಿಗೆ ಸ್ನಾನ ಮಾಡಿಸಿ ಸೊ ಫಸ್ಟು ಅವಳಿಗೆ ಬಿಸಿನೀರು ಕೊಡ್ತೀನಿ. ನಾನು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿದು ಇಬ್ಬರೂ. ಸೊ ಆಮೇಲೆ ಬಾದಾಮು ಮತ್ತು ದ ಒಣ ದ್ರಾಕ್ಷಿ ನೆನೆಸಿರ್ತೀನಿ, ಸೊ ಅದನ್ನು ತಿಂತೀವಿ. ಈಗ ಅವಳಿಗೆ ನೀರು ಕೊಟ್ಟು ಸೊ ಬಾದಾಮಿ ಕೊಡೋಣ ಬನ್ನಿ.
ಸೊ ನೀವು ಕೂಡ ಪ್ರತಿದಿನ ರಾತ್ರಿ ಡ್ರೈ ಫ್ರೂಟ್ಸ್ನ ನೆನೆಸಿ ಮಲಗಿ, ಬೆಳಗ್ಗೆ ಎದ್ದ ಕೂಡಲೇ ಬಿಸಿ ನೀರು ಕುಡಿದು ಸೊ ಈ ಡ್ರೈ ಫ್ರೂಟ್ಸ್ನ ತಿನ್ನೋದ್ರಿಂದ ಅವತ್ತಿನ ದಿನ ಎಲ್ಲ ಫುಲ್ಲು ಎನರ್ಜಿ ಲೆವೆಲ್ ಜಾಸ್ತಿ ಇರುತ್ತೆ ಮತ್ತು ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ರಕ್ತ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಈ ಒಣದ್ರಾಕ್ಷಿ ತಿನ್ನೋದ್ರಿಂದ. ಸೊ ಈ ಬಾದಾಮಿ ತಿನ್ನೋದ್ರಿಂದ ಮಕ್ಕಳಿಗೆ ಎಸ್ಪೆಷಲಿ ಬುದ್ಧಿ ಚುರುಕಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇತ್ತೀಚೆಗೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವತ್ತು ದ್ರಾಕ್ಷಿ ಕೂಡ ಎರಡು ಹಾಕಿದ್ದೀನಿ ಆದ್ಯನಿಗೆ ಬಾದಾಮಿ ಜೊತೆ. ಸೊ ಹೇಗೋ ತಿಂದಲು. ಇನ್ನು ಡ್ರೈ ಫ್ರೂಟ್ಸ್ ತಿಂದಮೇಲೆ ಸೊ ಇವತ್ತು ಹಾಲು ಬೇಡ ಮಮ್ಮ, ಚಾಕೋಸ್ ಹಾಕ್ಕೊಡಿ ಅಂತ ಹೇಳಿದ್ಲು. ಇದು ನಾನು ತಿಂಗಳಲ್ಲಿ ಒನ್ ಟೈಮ್ ಕೊಟ್ಟರೆ ಹೆಚ್ಚು, ಜಾಸ್ತಿ ಚಾಕೋಸ್ ಕೊಡೋದಿಲ್ಲ. ಇಡ್ಲಿ, ಚಪಾತಿ, ದೋಸೆ ಏನಾದರೂ ಒಂದು ತಿನ್ನಿಸ್ಬಿಟ್ಟು ಕಳಿಸ್ತೀನಿ, ಇಲ್ಲಾಂದರೆ ಒಂದು ಲೋಟ ಹಾಲು ಕೊಟ್ಟು ಕಳಿಸ್ತೀನಿ. ಸೊ ಇವತ್ತು ಚಾಕೋಸ್ ಬೇಕು ಅಂತ ಹೇಳಿದ್ಲು, ಹಾಗಾಗಿ ಸ ತುಂಬ ಕೇಳ್ತಿದ್ಲು ತುಂಬ ದಿನದಿಂದ. ಹಾಗಾಗಿ ಇವತ್ತು ಹಾಲಲ್ಲಿ ಚಾಕೋಸ್ ಹಾಕಿ ಕೊಟ್ಟೆ.
ಸೊ ನಾನು ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡಿದು ಅದಾದಮೇಲೆ ಆದ್ಯನಿಗೆ ತಲೆ ಬಾಚಿ ಕ್ರೀಮ್ ಹಾಕಬೇಕು. Because coffee ಕುಡ್ದಿಲ್ಲ ಅಂದರೆ ಚಳಿಗೆ ನನ್ನ ದಿನ ಸ್ಟಾರ್ಟೇ ಆಗೋದಿಲ್ಲ. ಫಸ್ಟು ಬಿಸಿನೀರು, ಆಮೇಲೆ ಕಾಫಿ. ಕಾಫಿ ಕುಡಿಯೋದ್ರಲ್ಲಿರೋ ಮಜಾ ಅಯ್ಯಪ್ಪ, ನನಗೆ ಬೆಳಗ್ಗೆ ಕಾಫಿ ಬೇಕೇ ಬೇಕು ಗೈಸ್, ಇಲ್ಲಾಂದರೆ
Love you, Mama. Bye.
ಬಾಯ್ ರಾಜ, ನಾನು ಹಾಕ್ಕೊತೀನಿ.
Bye, Mama. Love you.
Bye.
Bye. Bye.
ಹೆಂಗೆ ಮಾಡೋ ಅದು?
Bye. Bye, Mama. Love you.
So ಈಗ ತಿಂಡಿ ತಿಂದೆ, ನನ್ನ ತಿಂಡಿ ಆಯಿತು. ಆಂಟಿ ಶಾವಿಗೆ ಉಪ್ಪಿಟ್ಟು ಕೊಟ್ಟಿದ್ರಲ್ಲ, ಸಖತ್ತಾಗಿತ್ತು ಖಾರ ಖಾರಿಗೆ. ಸೊ ಇದೊಂದು ಕಪ್ಪಲ್ಲಿ ಇಷ್ಟು ತಿಂದೆ, ಫುಲ್ಲಾಗಿ ಕೊಟ್ಟಿದ್ರು ಪಾಪ, ಅದೇ ಸಾಕಾಯಿತು. ಸೊ ಆಮೇಲೆ ನಂಗೆ ಹೊಟ್ಟೆ ಹಸಿವಾದರೆ ಪಪ್ಪಾಯ ಇದೆ, ಪಪ್ಪಾಯ ತಿನ್ಕೊತೀನಿ. ನನಗೆ ಶಾವಿಗೆ ಬಾತು ತುಂಬಾ ಇಷ್ಟ. ನಾನು ಮಾಡೋದೇ ಇಲ್ಲ ಮನೇಲಿ, ಯಾಕೆ ಅಂತ ಹೇಳಿದ್ರೆ ಹಸ್ಬೆಂಡು ತಿನ್ನಲ್ಲ, ಆದ್ಯನೂ ತಿನ್ನಲ್ಲ, ಅವರಿಬ್ಬರೂ ತಿನ್ನಲ್ಲ. ಇನ್ನು ನಾನು ಒಬ್ಳಿಗೆ ಮಾಡಿಕೊಂಡ್ರೆ ಸ್ವಲ್ಪ ಮಾಡಿದ್ರೂ ಜಾಸ್ತಿ ಆಗಿಬಿಡುತ್ತೆ. ಸೊ ಎರಡು ಟೈಮು ಅದೇ ತಿನ್ನೋಕ್ಕಾಗಲ್ಲ, ಹಾಗಾಗಿ ಶಾವಿಗೆ ಬಾತೆ ಮಾಡೋದು ಬಿಟ್ಬಿಟ್ಟಿದ್ದೀನಿ.
ಅಂದರೆ ಖಾರ ಶಾವಿಗೆ. ಸ್ವೀಟು ಶಾವಿಗೆ ಬಾತ್ ಅಂದರೆ ಆದ್ಯ ತಿಂತಾಳೆ, ನಾನು ತಿಂತೀನಿ, ಹಸ್ಬೆಂಡು ತಿಂತಾರೆ. ಆ ಥರ ತಿನ್ನಬೇಕು ಅನ್ಸಾಗ ಆ ರೀತಿ ಶ ಸ್ವೀಟ್ ಮಾಡ್ತೀನಿ. ಖಾರ ಅಂದರೆ ಅಮ್ಮ ಮನೆಗೆ ಹೋದಾಗ ಸೊ ಈ ರೀತಿ ಆಂಟಿ ಯಾರಾದರೂ ಕೊಟ್ಟಾಗ ತಿನ್ಕೊಳ್ಳೋದು ಅಷ್ಟೇ. ಇನ್ನೊಂದು, ನಾವು ಏನೇ ಮಾಡಿದ್ರು ಸೊ because ನಾವೇ ಮಾಡಿ ನಾವೇ ತಿನ್ನಬೇಕಲ್ವ, ಒಂಥರ ಹಿಂಸೆ ಅಂತ ಅನಿಸುತ್ತೆ. ಸೊ ಯಾರಾದರೂ ಕೊಟ್ಟರೆ ಹೊಟ್ಟೆ ತುಂಬ ತಿನ್ಬೋದು. ನಿಜ ಅಲ್ವಾ ಗೈಸ್? ನಾವೇ ಮಾಡಿ ನಾವೇ ತಿನ್ನೋಕ್ಕಿಂತ ಬೇರೆಯವ್ರು ಮಾಡಿಕೊಟ್ಟಾಗ ಇನ್ನೂ ಸ್ವಲ್ಪ ಊಟ ಜಾಸ್ತಿ ಹೋಗುತ್ತೆ. ನಿಜ ಅನಿಸಿದ್ರೆ ನನಗೆ ಫೀಲ್ ಆ ಥರ, ನಿಮಗೂ ಆ ಥರ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನಗೆ ಆ ಥರ ಅನಿಸುತ್ತೆ. ಸೊ ಇನ್ನೂ ಸ್ವಲ್ಪ ಬೇಕಾಗಿತ್ತು ಅಂತ ಅನಿಸ್ತು, ಬಟ್ ಕೇಳೋಕ್ಕಾಗಲ್ವಲ್ಲ ಪಾಪ. ಅವರು ಎಲ್ಲ ತಿಂದ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಇತ್ತಂತ ಅನಿಸುತ್ತೆ. ಸೊ because aunty three ಡೇಸಿಂದ ಧನುರ್ಮಾಸ ಮಾಡ್ತಾಯಿದ್ದಾರೆ, ಪ್ರಸಾದದ ಜೊತೆಗೆ ಇವತ್ತು ಅದು ಅದು ಕೂಡ ಕೊಟ್ಟರು ಟೇಸ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ತ್ರೀ ಡೇಸಿಂದ ಪ್ರಸಾದನೂ ಬರ್ತಾಯಿದೆ, ದೇವ್ರ ಪ್ರಸಾದ. ಸೊ ಅದನ್ನು ದೇವ್ರ ಪ್ರಸಾದ ಆದ್ಯಂಗೆ ಮಡಗ್ಬಿಡ್ತೀನಿ. Because pongal, ಶಾವಿಗೆ ಸ್ವೀಟ್ ಮಾಡಿದರು ಇದು ಇವತ್ತು, ಶಾವಿಗೆ ಬಾತು ಸ್ವೀಟು. ಸೊ ಖಾರ ನಾನು ತಿನ್ಕೊಂಡೆ, ಸ್ವೀಟ್ ಆದ್ಯಂಗೆ ಮಡಗಿದ್ದೀನಿ. ಡೈಲಿ ತ್ರೀ ಡೇಸಿಂದ ಬೇಗ ಕೊಡ್ತಿದ್ರು ಆದ್ಯ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ. ಅವಳು ಹಾಲು ಕುಡಿತಾ ಇರಲಿಲ್ಲ. ಸೊ ಅದೊಂದು ಬೌಲು ಪ್ರಸಾದ ತಿಂದ್ಬಿಟ್ಟು ಸ್ಕೂಲ್ಗೆ ಹೋಗ್ತಾಯಿದ್ಲು. ಇವತ್ತು ಸ್ವಲ್ಪ ಲೇಟಾಗಿ ಕೊಟ್ಟರು ಆಂಟಿ, ಹಾಗಾಗಿ ಹಂಗೆ ಇಟ್ಟಿದ್ದೀನಿ. ಮಧ್ಯಾಹ್ನ ಬಂದಮೇಲೆ ಬಿಸಿ ಮಾಡಿ ಕೊಡೋಣ ಅಂತ ಹೇಳಿಬಿಟ್ಟು. ಸೊ ಇನ್ನು ಸೊಪ್ಪು ತೊಗೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಇವತ್ತು ಆದ್ಯಂಗೆ ಲಂಚ್ ಬೇರೆ ಕೊಟ್ಟಿಲ್ಲ, ಬಿಸಿ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ಎತ್ಕೊಂಬನ್ನಿ ಮಮ್ಮ ಅಂತ ಹೇಳಿದ್ರು. ಸೊ ಹಾಗಾಗಿ ಮಾಡಿಬಿಟ್ಟು ಅನ್ನ ಸಾಂಬಾರು ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇವತ್ತು ಸಾಂಬಾರು ಬಸ್ಸಾರು ಮಾಡ್ತಿದ್ದೀನಿ. ಬೀನ್ಸು, ಸಬ್ಬಕ್ಕಿ ಮತ್ತು ಹೆಸ್ರು ಕಾಳು ನೆನೆಸಿದ್ದೆ ನೈಟು, ಅದು ಸ್ವಲ್ಪ ಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಸೊ ಅನ್ನ ಸಾಂಬಾರು ಪಲ್ಯ ಎತ್ಕೊಂಡೋಗಿ ಕೊಡಬೇಕು. ಇನ್ನೂ ಹನ್ನೆರಡು ಗಂಟೆ ಅಲ್ವಾ, ಅಷ್ಟರಲ್ಲಿ ಸೊಪ್ಪೆಲ್ಲ ಬಿಡಿಸ್ಕೊಂಡು, ಸೊ ಪಾತ್ರೆ ಇದೆ ಒಂಚೂರು ಪಾತ್ರೆ ಎಲ್ಲ ತೊಳ್ಕೊಂಡು, ಮತ್ತು ಆ ಬಟ್ಟೆ ಬೇರೆ ಇದೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು ಇವತ್ತು. ಸೊ ಅದೆಲ್ಲ ಮಾಡಿ ಮತ್ತು ಹೋಗಬೇಕು ಗೈಸ್ ಸ್ಕೂಲ್ ಹತ್ರ. Stay tuned. So ಇನ್ನಿವತ್ತು ಸೊಪ್ಪು ಬಂದಿತ್ತು ಮನೆ ಹತ್ರನೇ, ಅಂದರೆ ವೀಕ್ಲಿ ಒನ್ ಟೈಮ್ ಬಂದೇ ಬರ್ತಾರೆ ಅವರು. ಸೊ ಒಂದು ಕಟ್ಟು ಹತ್ತು ರೂಪಾಯಿ ಅಂತ ಒಂದು ದಂಟು ಸೊಪ್ಪು ತೊಗೊಂಡೆ, ಹಾಗೆಯೇ ಒಂದು ಮೆಂತ್ಯ ಸೊಪ್ಪು ತೊಗೊಂಡೆ, ಹಾಗೆ ಒಂದು ಕಟ್ಟು ಪಾಲಕ್ ತೊಗೊಂಡೆ. ಎಷ್ಟು ದಪ್ಪ ಇದೆ ನೋಡಿ ಕಟ್ಟು. ಸೊ ಹತ್ತು ರೂಪಾಯಿ ಮೂವತ್ತು ರೂಪಾಯಿ ಆಯಿತು, ಪರವಾಗಿಲ್ಲ ವರ್ತು. ಸೊ ನಾನು ಸೊಪ್ಪು ಏನಾದ್ರು ಬೇಕಂದರೆ ಇಲ್ಲಿ ಬಂದಾಗೆ ತೊಗೊಂಡ್ಬಿಡ್ತೀನಿ. ಅಂಗಡಿ ಹತ್ರ ಹೋದರೆ ಒಂದು ಕಟ್ಟು ಬಂದು ಸೊ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೇಳ್ತಾರೆ ಗೈಸ್ ಒಂದೊಂದು ಕಟ್ಟಿಗೆ, one to double rate. So ಹಾಗಾಗಿ ಮನೆ ಹತ್ರ ಬಂದರೆ ಈ ರೀತಿ ತೊಗೊಂಡು ಬಿಡಿಸಿ ಎತ್ತಿಟ್ಕೊಂಡು ಬಿಡ್ತೀನಿ. ಡಾಕ್ಟ್ರು ಸೊಪ್ಪು ಡೈಲಿ ತಿನ್ನಬೇಕು ಅಂತ ಹೇಳಿದ್ದಾರೆ. ನನಗೆ ರಕ್ತ ತುಂಬ ಅಂದರೆ ತುಂಬ ಕಡಿಮೆ ಇದೆ ಹಿಮೋಗ್ಲೋಬಿನ್ನು, ಹಾಗಾಗಿ ಸೊ ಸೊಪ್ಪುಗಳು ಜಾಸ್ತಿ ತಿನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇತ್ತೀಚೆಗೆ ವಾರಕ್ಕೆ ಒಂದು ಸರಿ ಆದ್ರೂ ಸೊಪ್ಪು ಸಾರು ಅಥವಾ ಬಸ್ಸಾರು ಪಲ್ಯ ಮಾಡ್ಕೊಂಡು ತಿಂತಿದ್ದೀನಿ ಗೈಸ್.
ಸೊ ಈಗ ಇದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಳ್ಳೋಣ ಬನ್ನಿ. ಈಗ ಬಸ್ಸಾರಿಗೆ ಮಸಾಲೆ ಎಲ್ಲ ಅರೆದು ಒಗ್ಗರಣೆ ಹಾಕಿ ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಅನ್ನ ಮಾಡಬೇಕು. ಇನ್ನೂ ಒಂದು ಹನ್ನೊಂದುವರೆಗೆ ಅನ್ನ ಮಾಡ್ತೀನಿ, ಆರೋಗ್ಬಿಡುತ್ತೆ ಅಲ್ಲಿಂದ ತೊಗೊಂಡೋಗಿ ಕೊಡೋಕ್ಕೆ, ಹಾಗಾಗಿನೇ. ಸೊ ಅದು ಕುದಿಯೋಷ್ಟರಲ್ಲಿ ಎಳ್ನೀರು ಒಂದು ಕುಡಿಯೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಪಾಪ ಹಸ್ಬೆಂಡು ಎಳ್ನೀರು ಮತ್ತು ಪೊಮೊಗ್ರಾನೇಟ್ ಎರಡು ತಂದರು ರಾತ್ರಿ. Because doctor ರಕ್ತ ಇಲ್ಲ ಅಂತ ಹೇಳಿದಾರಲ್ವ, ಹಾಗಾಗಿ ಪೊಮೊಗ್ರಾನೇಟ್ ತಂದಿದ್ದಾರೆ, ಡೈಲಿ ತಿನ್ನಬೇಕು. ಸೊ ಏನು ಮಾಡ್ತಾಯಿದ್ದೆ ಗೊತ್ತಾ ಗೈಸ್, ಇಷ್ಟು ದಿನ ನಾನು ಹಣ್ಣುಗಳು ಪಾಪ ತೊಗೊಂಬಂದು ಕೊಡ್ತಾಯಿದ್ರು, ಎಲ್ಲ ಒಣಗಿಸಿ ಒಣಗಿಸಿ ಸೊ ವೇಸ್ಟ್ ಮಾಡ್ತಿದ್ದೆ. ಇನ್ನು ಹಾಗಾಗಿ ನನ್ನ ಬಾಡಿ ಈ ಥರ ಆಗಿರೋದು. ಸೊ ಇನ್ಮೇಲೆ ಫಾಲೋ ಮಾಡಬೇಕು, ಸೊಪ್ಪು ತರಕಾರಿ ಮತ್ತು ಹಣ್ಣುಗಳೆಲ್ಲ ತಿನ್ನೋದು. ಸೊ ನನ್ನ ಮಗಳಿಗೋಸ್ಕರ, ನನ್ನ ಗಂಡನಿಗೋಸ್ಕರ ಅದು ನನ್ನ ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ದಿನ ಮಟ್ಟಿಗೆ ಇಟ್ಕೊತೀನೋ ಗೊತ್ತಿಲ್ಲ. ಸೊ because ಮಾತ್ರೆ ತಿಂತಾಯಿದ್ದೀನಿ, ಒಂದು ಗ್ಯಾಸ್ಟ್ರಿಕ್ದು ಮತ್ತು ಒಂದು ಬ್ಲಡ್ ಇಂಪ್ರೂವ್ಮೆಂಟ್ ಆಗೋಕ್ಕೆ ಮಾತ್ರೆ ಕೊಟ್ಟಿದ್ದಾರೆ. ಪರ್ ಡೇಗೆ ಟೂ ಮಾತ್ರೆ ತಿನ್ನಬೇಕು. ಸೊ ಎರಡು ಮಾತ್ರೆ ತಿನ್ನೋದ್ರಿಂದ ಫುಲ್ಲು ಬಾಡಿ ಹೀಟ್ ಆಗಿಬಿಟ್ಟಿದೆ ಗೈಸ್. ಹಾಗಾಗಿ ನಿನ್ನೆ ಪಾಪ ಎಳ್ನೀರು ತೊಗೊಂಬ ಅಂತ ಹೇಳಿದ್ದೆ. ಸೊ ತೊಗೊಂಬಂದಿದ್ದಾರೆ, ಈಗ ಕುಡಿಯುವ. ನೋಡಿ, ಚಿಯಾ ಸೀಡ್ಸು ಕೂಡ ಪಾಪ ಅವರೇ ನೆನೆಸ್ಬಿಟ್ಟು ಹೋಗಿದ್ದಾರೆ, ಎಳ್ನೀರಲ್ಲಿ ಹಾಕ್ಕೊಂಡು ಕುಡಿ, ಬಾಡಿ ಹೀಟಿದ್ರೆ ಎಲ್ಲ ಎಳ್ದಾಕತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಎಳ್ನೀರಿಗೆ ಇದನ್ನು ಹಾಕ್ಕೊಂಡು ಕುಡಿಬೇಕು ಗೈಸ್. ಎಳ್ನೀರು ಬಗ್ಸ್ತಾ ಇದ್ದೀನಿ, ಅದ್ರ ಜೊತೆಲೆ ಚಿಯಾ ಸೀಡ್ಸ್ ಹಾಕ್ಕೊಂಡು ಕುಡಿಯೋದು. ಇಷ್ಟು ಕಾಯಿ ಇಷ್ಟು ದೊಡ್ಡದಾಗಿದೆ, ಎಳ್ನೀರು ನೋಡಿ ಎಷ್ಟಿದೆ, ಒಂದು ಗುಟ್ಕೂ ಇಲ್ಲ ಅಷ್ಟಿದೆ ಗೈಸ್. ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ ಸಾಕು ಚಿಯಾ ಸೀಡ್ಸ್, because ಎಳ್ನೀರು ಸ್ವಲ್ಪ ಇದೆ, ಜಾಸ್ತಿ ಇದ್ದಿದ್ರೆ ಜಾಸ್ತಿ ಆ್ಯಡ್ ಮಾಡ್ಕೊಂಬೋದಾಗಿತ್ತು. ಸ್ವಲ್ಪ ಸ್ವಲ್ಪ ಇದೆ ಅಲ್ಲ, ಸಾಕು. ಚೆನ್ನಾಗಿಲ್ಲ, ಸ್ವೀಟಾಗಿಲ್ಲ ಗೈಸ್. ಕೆಲವೊಂದು ಸತಿ ಹೇಗೆ ಅನಿಸ್ಬಿಡುತ್ತೆ ಅಂತ ಹೇಳಿದ್ರೆ, ಹುಷಾರಿಲ್ದಾಗ ಸೊ ಏನು ಬೇಡ ಯಾವುದು ಬೇಡ ಅಂತ ಅನಿಸ್ಬಿಡುತ್ತೆ. ಅಷ್ಟು ಅನ್ಕಂಫರ್ಟೇಬಲಾಗಿ ಆಗ್ಬಿಟ್ಟಿತ್ತು ಗೈಸ್ ನನಗೆ. ಹೊಟ್ಟೆಲೆಲ್ಲ ಓವರ್ ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆಲೆಲ್ಲ ಊಟ ಮಾಡಿದ್ರೂ ಹೊಟ್ಟೆ ಫುಲ್ ಅಂತ ಅನಿಸೋದು, ಒಂಥರ ಫುಲ್ಲು ಕಷ್ಟಪಟ್ಬಿಟ್ಟಿದ್ದೀನಿ, ಬ್ಲೋಟಿಂಗ್ ಥರ ಆಗ್ಬಿಟ್ಟಿತ್ತು. ಎದೆ ಎಲ್ಲ ಉರಿ, ಸ್ವಲ್ಪ ಊಟ ತಿಂದ್ರೂ ಊಟನೂ ಮೇಲೆ ಇಂಟ್ರೆಸ್ಟ್, ಊಟದ ಮೇಲೂ ಇಂಟ್ರೆಸ್ಟ್ ಇರಲಿಲ್ಲ. ಹೊಟ್ಟೆಲಿ ಏನೋ ಇರೋ ಥರ ಸಂಕಟ, ಬಾಧೆ. ಸೊ ಪಾಪ ನಮ್ಮಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರೆ ಏನೇನೋ ಮಾಡಿದ್ರು.
ಸೊ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ನೋಡಿ ತಾಯ್ತ ಎಲ್ಲ ಹಾಕ್ಸ್ ಇದೆ, ಇದು ತಾಯ್ತ ಹಾಕ್ ಹಾಕ್ಕೊಂಡಿರೋದು ನಾನು. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ತಾಯ್ತ ಹಾಕ್ಸಿದ್ರು, ಮತ್ತು ಏನೇನೋ ಸಾಂತ್ಕಾರ ಮಾಡಿದ್ರು. ಸೊ ಈಗ ಒಂದು ಟೂ ಡೇಸಿಂದ ಸ್ವಲ್ಪ ಓಕೆ, ಚೆನ್ನಾಗಿದ್ದೀನಿ. ಸೊ ಒಂಥರ ಸಮಾಧಾನ. ರಿಪೋರ್ಟ್ ನೋಡಿದಾಗ ಅಷ್ಟೇ ಭಯ ಆಗೋಗ್ಬಿಟ್ಟಿದೆ ನನಗೆ, ಏನಿರುತ್ತೋ ಥೈರಾಯ್ಡ್ ಏನಾದರೂ ಇರುತ್ತಾ, ಶುಗರ್ ಏನಾದರೂ ಇದೆಯಾ ಅಂತ. ಸೊ ಬರೀ ಬ್ಲಡ್ ಕಡಿಮೆ ಆಗಿದೆ, ಅದೊಂಚೂರು ಇಂಪ್ರೂವ್ ಮಾಡ್ಕೋಬೇಕಷ್ಟೇ. ಸೊ ಹಾಗಾಗಿ ಏನಾದರೂ ಟು ಟು ಅವರ್ಸ್ಗೆ ಏನಾದರೂ ತಿನ್ನು ಅಂತ ಹಸ್ಬೆಂಡ್ ಹೇಳಿದ್ದಾರೆ. ಹಾಗಾಗಿ ತುಂಬ ವೀಕಾಗಿ ಹೋಗ್ಬಿಟ್ಟಿದ್ದೀನಿ. ಸೊ ಮುಂಚೆ ಏನು ಮಾಡ್ತಾಯಿದ್ದೆ, ಹನ್ನೆರಡು ಗಂಟೆಗೆ ಒಂದೇ ಸತಿ ಊಟ ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿತಾ ಇರಲಿಲ್ಲ, ಹಾಗೆ ಕಾಫಿ ಕುಡಿಯೋದು. ಸೊ ಈ ರೀತಿ ಕೆಟ್ಟ ಅಭ್ಯಾಸ ಎಲ್ಲ ಮಾಡ್ಕೊಂಡು ಮಾಡಿಕೊಂಡು ಬೆಳಗ್ಗೆ ಟಿಫನ್ ಸ್ಕಿಪ್ ಮಾಡಿಕೊಂಡು ಮಾಡೋದು ಕಷ್ಟ ಅಂತ ಈ ರೀತಿ ಕಾಯಿಲೆ ಬರ್ಸ್ಕೊಂಡಿದ್ದೆ ಗೈಸ್ ನಾನು.
ಸೊ ಇನ್ನು ಬಟ್ಟೆಗಳೆಲ್ಲ ಫಸ್ಟು ಮಿಷಿನ್ಗೆ ಹಾಕ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳ್ಳೋಣ, ಅದು ಪಾಡಕ್ಕೆ ಅದು ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಬಟ್ಟೆಗಳೆಲ್ಲ ಈಗ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಸೊ ನನಗಂತೂ ಕೈಯಲ್ಲಿ ಒಗಿಬೇಕಂದಿದ್ರೆ ಈ ಟೈಮಲ್ಲಿ ಹುಷಾರಿಲ್ಲದ ಟೈಮಲ್ಲಿ ಆಗ್ತಾನೆ ಇರಲಿಲ್ಲ ಗೈಸ್. ಪಾಪ ಆ ಕಷ್ಟ ನೋಡಲಾರ್ದೆ ನನ್ನ ಹಸ್ಬೆಂಡು ಸಾಲನ ಓಲನ ಮಾಡಿ ಸೊ ವಾಷಿಂಗ್ ಮಿಷಿನ್ ತೊಗೊಂಬಂದು ಕೊಟ್ಟಿದ್ದು. ಆ ವಾಷಿಂಗ್ ಮಿಷಿನ್ ಒಂದು ಪಜೀತಿ ಗೈಸ್. ಇದು ನಮ್ಮ ಮನೆಗೆ ಬಂದಿರೋದು ಮೂರನೇ ವಾಷಿಂಗ್ ಮಿಷಿನು. ಸೊ ಎರಡು ಡ್ಯಾಮೇಜ್ ಆಗಿತ್ತು, ಹಾಗಾಗಿ ಅದು ಫಸ್ಟ್ I F B ತೊಗೊಂಡಿದ್ವಿ. ಎರಡೂ ಏನೋ ಸೌಂಡ್ ಜಾಸ್ತಿ ಬರ್ತಿತ್ತು ಮೋಟ್ರದ್ದು. ಹಾಗಾಗಿ ಈಗ I F B ಬೇಡ ಬೇಡ, ಎರಡೂ ಆ ಥರ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ ಜಿಗೆ ಹೋಗಿ ಸೊ ಈಗ ಇದು ಓಕೆ, ಏನು ಪ್ರಾಬ್ಲಮ್ ಇಲ್ಲ ದೇವ್ರ ದಯದಿಂದ, ಇದು ಚೆನ್ನಾಗಿ ವಾಶ್ ಆಗ್ತಾಯಿದೆ. ಸೊ ಈ ಥರ ಬಂದಿರೋಂಥ ವಾಷಿಂಗ್ ಮಿಷಿನು ಬೇಡ ಬೇಡ ಅನಿಸ್ಬಿಡ್ತು, ಅಷ್ಟು ಇರಿಟೇಷನ್ ಮಾಡಿಬಿಡ್ತು ಗೈಸ್ ವಾಷಿಂಗ್ ಮಿಷಿನು. ಸೊ ಇದು ಎಂಟು ಕೆ ಜಿ ವಾಷಿಂಗ್ ಮಿಷಿನ್ ತೊಗೊಂಡಿದ್ದು, ತರ್ಟಿ ಟೂ ತೌಸಂಡ್ ಆಯಿತು. ಹೆಂಗೋ ತುಂಬಾ ಹೆಲ್ಪ್ ಆಯಿತು ನನಗೆ ವಾಷಿಂಗ್ ಮಿಷಿನ್ ಬಂದಿತ್ತು. ಸೊ ಕೈಯಲ್ಲಿ ಉಜ್ಜಿ ಉಜ್ಜಿ ಕೈಯೆಲ್ಲ ನೋವು ಬರ್ತಾಯಿತ್ತು. ಮತ್ತು ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ಜಾಸ್ತಿ ಹೊತ್ತು ಕುತ್ಕೊಂಡು ಬ್ರಷ್ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಸೊಂಟ ತುಂಬಾ ನೋವು ಬರ್ತಾಯಿತ್ತು ಗೈಸ್. ಹಾಗಾಗಿ ಪಾಪ ಹಸ್ಬೆಂಡು ಲೋನ್ ತೊಗೊಂಡು ಸೊ ವಾಷಿಂಗ್ ಮಿಷಿನ್ ಕೊಡಿಸಿದ್ದು.
ಸೊ ಇನ್ನು ಇವತ್ತು ಊಟಕ್ಕೆ ಬಿಸಿ ಬಿಸಿ ಮುದ್ದೆ, ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ಮಾಡಿದ್ದೀನಿ. ಸೊ ಮಧ್ಯಾಹ್ನ ಟೈಮ್ ಆ್ಯಕ್ಚುಲಿ ನಾನು ಮುದ್ದೆ ಮಾಡೋದಿಲ್ಲ. ಹಸ್ಬೆಂಡು ಆಟೋ ಟೈರ್ ಏನೋ ಸ್ವಲ್ಪ ಚೇಂಜ್ ಮಾಡಿಸ್ಬೇಕಂತೆ, ಹಾಗಾಗಿ ಬಂದಿದ್ರು ಇಲ್ಲಿಗೆ. ಸರಿ ಮುದ್ದೆ ಮಾಡು, ನಾನು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಮುದ್ದೆ ಮಾಡಿದ್ದೀನಿ. ಸೊ ಸೂಪರಾಗಿದೆ ಗೈಸ್ ಬಸ್ಸಾರು. ಸೊ ನಾನು ಯಾವ ರೀತಿ ಬಸ್ಸಾರು ಮಾಡ್ತೀನಿ ಅಂತ ರೆಸಿಪಿ ಬೇಕು ಅಂತ ನಿಮಗೆ ಅನಿಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಲ್ಲ ಬಸ್ಸಾರು, ಸೊ ಆವಾಗ ಶೇರ್ ಮಾಡ್ತೀನಿ ನಿಮಗೂ ಕೂಡ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ. ಸೊ ಈ ಬಸ್ಸಾರು ಮುದ್ದೆ ಮುಂದೆ ಯಾವ ಮಟನ್ ಸಾರು ಬೇಡ, ಅಷ್ಟು ಸಖತ್ತಾಗಿರುತ್ತೆ. ಸೊ ಇನ್ನೇನು ಆದ್ಯನೂ ಹಸ್ಬೆಂಡೇ ಬರಬೇಕಾದ್ರೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ.
ಅದಕ್ಕೆ ಅಷ್ಟರಲ್ಲಿ ಊಟ ಮಾಡಿಬಿಡೋಣ. ಟ್ಯಾಬ್ಲೆಟ್ ತಗೋ ಹಾಕ್ಕೋಬೇಕು, ಒಂದೂವರೆಗೆಲ್ಲ ತಿನ್ನಬೇಕಾಗಿತ್ತು. ಸೊ ಎರಡು ಗಂಟೆ ಆಗೋಯ್ತು. ಹಾಗಾಗಿ ಅವ್ರು ಬರೋ ತನಕ ಕಾಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ದೀನಿ ಗೈಸ್. ಸೊ ಇವತ್ತು ಸೊಪ್ಪಿನ ಪಲ್ಯಗೆ ಸಬ್ಬಕ್ಕಿ, ಹೆಸ್ರು ಕಾಳು ಮತ್ತು ನಾಟಿ ಬೀನ್ಸ್ ಹಾಕಿ ಮಾಡಿರೋದು ಸೂಪರಾಗಿದೆ ಗೈಸ್. ಸೊ ಊಟ ಮಾಡಿ ಮತ್ತೆ ನಾನು ಸಿಗ್ತೀನಿ. Stay tune. So ಈಗ ಆದ್ಯ ಕೂಡ ಸ್ಕೂಲಿಂದ ಕರ್ಕೊಂಬಂದರು ಹಸ್ಬೆಂಡು. ಹಸ್ಬೆಂಡು ಊಟ ಮಾಡಿಬಿಟ್ಟು ಹೋದರು. ಆದ್ಯನೂ ಊಟ ಮಾಡಿಬಿಟ್ಟು, ನನಗೆ ಸ್ವಲ್ಪ ಡೈಜೆಷನ್ ಕಡಿಮೆ, because ಮುದ್ದೆ ಬೇರೆ ತಿಂದ್ಬಿಟ್ಟೆ ಇವತ್ತು. ಹಾಗಾಗಿ ಒಂಚೂರು ವಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಆದ್ಯ ಇಬ್ಬರು ಬಂದಿದ್ದೀವಿ. ಸೊ ಮನೆ ಹತ್ರನೇ ಒಂಚೂರು ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅಂತ ವಾಕಿಂಗ್ ಮಾಡೋಣ. ಹಸ್ಬೆಂಡ್ ಸಂಜೆ ಮಾಡಿ ವಾಕಿಂಗ್ ಇವಾಗ ಯಾರಾದರೂ ಮಾಡ್ತಾರಾ ಅಂದರು. ಅಯ್ಯೋ ಇರಪ್ಪ ಮುದ್ದೆ ತಿಂದಿದ್ದೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನೋಡಿ ಇವಳು ತರಲೆ ತರಲೆ ಸುಬ್ಬಿ, ತರಲೆ ಸುಬ್ಬಿ, ತರಲೆ ಸುಬ್ಬಿ, ಗಾಡಿ ಬರ್ತದ ನೋಡು. ಅಲ್ಲಿ ಬರ್ತಾ ಇದೆ ಇನ್ನೂ, ಇಲ್ಲೇ ಇದು ಮಾಡ್ಬಿಟ್ಟ.
ನೋಡಿ, ಹೋಗೋದಿಲ್ಲ ಅಮ್ಮ.
ಹ್ಞೂ ಓದಿ,
ಅಯ್ಯೋ.
ಎಷ್ಟು ದೂರ ಓದಿತೀಯ ನೋಡೋಣ. ಇದೇ ನಮ್ಮ ರೋಡು ಗೈಸ್, ಇದೇ ನಮ್ಮ ರೋಡು.